ಮಂಡ್ಯ ನಗರದ ರೈತ ಸಭಾಂಗಣದ ಆವರಣದಲ್ಲಿ ರೈತರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 53ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ಯುಸಿ ಶೇಖರ್ ರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಜೆಪಿ ಮಹೇಶ್, ನಿರ್ದೇಶಕರುಗಳಾದ Belur Somashekar, Puneeth, Anjana Srikanth, KC Ravindra, HS Yogesh Kumar, CK Papaiah, H Ashok ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, NKST4 news, Mandya.
RAPCMS ಆವರಣದಲ್ಲಿ ಸಂಘದ 53ನೇ ವಾರ್ಷಿಕ ಮಹಾಸಭೆ ನಡೀತು. ನಡೆದಂಥ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಎಲ್ಲ ಸರಿ ಸೇರಿದವರು ಕೂಡ ಇಲ್ಲಿ ಸೇರಿದ್ರು. ಸುಮಾರು ಜನ, ಸುಮಾರು ಒಂದು 3,000ರಿಂದ 4,000 ಜನ ಸೇರಿದ್ದಾರೆ. ಅವರೆಲ್ಲ ಕೂಡ ನಮ್ಮ ಏನು ಆಡಳಿತ ಮಂಡಳಿದು ಸಣ್ಣ ಪುಟ್ಟ ವ್ಯತ್ಯಾಸಗಳಿತ್ತು, ಅವೆಲ್ಲನೂ ಕೂಡ ಕೂಲಂಕುಷವಾಗಿ ಹೇಳಿದ್ದಾರೆ. ನಾವು ಕೂಡ ಆಡಳಿತ ಮಂಡಳಿಯವರೆಲ್ಲ ಇದು ಪ್ರಾಮಾಣಿಕವಾಗಿ ಎಲ್ಲ ಕಾರ್ಯಕ್ರಮವನ್ನು ಕೂಡ ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಹಾಕಿದ್ವಿ. ಸಣ್ಣ ಪುಟ್ಟ ಒಂದು ಎರಡು ವಿಚಾರಗಳು ಇರ್ತವೆ, ಅದನ್ನ ಹೇಳಿದ್ದಾರೆ. ಅದನ್ನ ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಅದನ್ನು ಎಲ್ಲ ಕೆಲಸನ ಮಾಡಲಿಕ್ಕೆ ಕೂಡ ನಾವು ಎಲ್ಲ ಆಡಳಿತ ಮಂಡಳಿ ಮತ್ತು ನೌಕರರು ಮತ್ತು MD ಅವರು ಎಲ್ಲ ಸೇರಿ ತೀರ್ಮಾನ ತಗೊಂಡಿದ್ದೀವಿ. ಮತ್ತೆ ಈ ಒಂದು ನಮ್ಮ RAPCMSನ ಏನು ಇದೆ ಅಭಿವೃದ್ಧಿ ಕೆಲಸದಲ್ಲಿ ಒಂದನೇದಾಗಿ ಏನಂತಾರೆ, ನಮ್ಮ ಈ ಒಂದು ನಮ್ಮದು ಆಡಳಿತ ಕಚೇರಿ ಇದೆಯಲ್ಲ, ಕಚೇರಿ ರಿನೋವೇಷನ್ ಆಗಿದೆ. ಅದನ್ನ ಒಂದು 20 ಲಕ್ಷ ವೆಚ್ಚದಲ್ಲಿ ಚುರ್ಕಿ ಏನೋ ಸಮಸ್ಯೆ ತುಂಬಾ ಸಮಸ್ಯೆ ಆಗಿ ಗೋಡೆಗೆಲ್ಲ ನೀರ್ಲಿಕ್ಕಾಯ್ತು, ಅದನ್ನ ಚುರ್ಕಿ ಹಾಕ್ಸಿ ಮತ್ತೆ ಎಲೆಕ್ಟ್ರಿಕಲ್ ಕೆಲಸ ಎಲ್ಲ ಮಾಡಿಸಿ ಮತ್ತೆ ಬಣ್ಣ ಹೊಡೆಸಿದ್ದೀವಿ. ಅದು ತುಂಬಾ ಒಂದು ಈಗ ಒಂದು ತುಂಬಾ ಸುಂದರವಾಗಿ ಕಾಣ್ತಾ ಇದೆ ಆಡಳಿತ ಕಚೇರಿ. ಮತ್ತೆ ಅದೇ ತರ ಏನು ನಮ್ಮ ರೈತ ಸಂಘ ರಿನೋವೇಷನ್ ನವೀಕರಣ ಕಾಮಗಾರಿ ಇದೆಯಾ, ಅದನ್ನ ಕೇಂದ್ರ ಉಕ್ಕು ಮತ್ತು ಕೈಗಾರಿಕಾ ಸಚಿವರು ಕೂಡ ಅನುದಾನನ ಕೊಡ್ತೀವಿ ಅಂತ ಇದ್ದಾರೆ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರು ಎಲ್ಲ ಅನುದಾನ ಕೊಡ್ತೀವಿ. ಅವರು ಅನುದಾನ ಬಳಸ್ಕೊಂಡು ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಮುಂದಿನ ದಿನಗಳಲ್ಲಿ ಅದೇನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿ ಶಾರ್ಟೇಜ್ ಆಯ್ತು ಅಂತ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಕೂಡ ಹಣನ ಹಾಕ್ಲಿಕ್ಕೆ ಕೂಡ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತೀವಿ. ಮತ್ತೆ ಅದೇ ತರ ಒಂದು ಏನು ಕೇಂದ್ರ ಸರ್ಕಾರದ ಒಂದು ಅನುದಾನ ತಗೊಂಡು ಒಂದು ಪ್ರಾಜೆಕ್ಟ್ ಇದೆ, ಅದು ಏನು ರೈತರನ್ನ ಉತ್ಪಾದಕ ಕಂಪನಿ ಮಾಡ್ಕೊಂಡು ಅದನ್ನ ಮಾಡಬೇಕು ಅಂತ, ರೈತರ ಆದಾಯನ ದ್ವಿಗುಣ ಮಾಡಬೇಕು, ಅವರ ಉತ್ಪನ್ನನ ಮೌಲ್ಯವರ್ಧನೆ ಮಾಡಿ ಅವರ ಆದಾಯನ ಹೆಚ್ಚಿಸ್ಕೊಂಡು ಅವರು ಮಾಡುವಂಥದ್ದನ್ನ ಮಾಡುವಂಥ ನಿಟ್ಟಿನಲ್ಲಿ 20 ಕೋಟಿ ವೆಚ್ಚದಲ್ಲಿ ಅದೊಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಈ ದಿನ ಏನು ನಮ್ಮದು ವಾರ್ಷಿಕ ಮಹಾಸಭೆ ಇತ್ತು, ತುಂಬಾ ಯಶಸ್ವಿಯಾಗಿ ನಡೆದಿದೆ. ನೀವೆಲ್ಲ ಕೂಡ ಇಲ್ಲಿ ಬಂದು ಅದನ್ನು ಗಮನಿಸಿದ್ದೀರಾ. ನೀವೆಲ್ಲ ಈ ಬಂದಿದ್ದಂಥ ಷೇರುದಾರರು ಮತ್ತೆ ಎಲ್ಲ ನೌಕರರು ಮತ್ತೆ ನಮ್ಮ ಆಡಳಿತ ಮಂಡಳಿ ಮತ್ತೆ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ನಾನು ಕೂಡ ಇಷ್ಟಪಡ್ತೀನಿ.
ಹೇಳ್ಬಿಡ್ತೀನಿ, ಪೂರ್ತಿ ಮಾತಾಡಿ.
ಹೇಳಿ ಹೇಳಿ ಹೇಳಿ
ನೀವು ಏರ್ ಬಂಕ್ ರೆಡಿ ಮಾಡ್ತೀವಿ. ಯಾಕೆ ಏರ್ ಬಂಕ್ ಇಲ್ಲದ್ರಿಂದ ಸುಮಾರು ಜನ ಪೆಟ್ರೋಲ್ ಹಾಕ್ಸಲ್ಲ ಅಲ್ಲಿ.
ಅಣ್ಣ, ಬಿಡಿ, ಮುಗೀತದು ಕೆಲಸ.
ಬೇರೆ ಒಂದು ಕಡೆ ಜಾಸ್ತಿ ಆಗುತ್ತೆ ಅಂತ ಹೇಳಕ್ ಬರ್ತಾ ಇದ್ದೀನಿ.
ಆಯ್ತಣ್ಣ, ಆಯ್ತಣ್ಣ, thank you thank you thank you thank you ಅಣ್ಣ, thank you.
Sir, ಈಗ ಕೃಷ್ಣಪ್ಪ, ಈಗ ಅಶ್ವಿನಿ ಕುಮಾರ್ ಅವರು ಇಲ್ಲ, ನಮ್ಗೆ ಯಾರು ಕಡಿಮೆ ಮಾಡ್ಕೊಡ್ತಾರೆ ನೀಟಾಗಿ ಅವ್ರು
ಆಯ್ತಣ್ಣ, ಆಯ್ತು
ಆಗ್ಬೋದು, ಆಗ್ಬೋದು, ಅದು ಆಗ್ಬೋದು.
ಅಶ್ವಿನಿ ಕುಮಾರ್ ಇಲ್ಲ,
ಆಯ್ತು.
ಸಂಸ್ಥೆ.
ಯಾರು ಕಡಿಮೆ.
ನಮ್ಗೆ ಅಣ್ಣ ಕರೆಕ್ಟ್ ಒಂದ.